ಈ ದಿವಸ ಎಂ ಬಿ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಅವರ ಟೀಮ್ ಎ ಸಿ ಪಿ ನಾರ್ ರವರ ಮಾರ್ಗದರ್ಶನದಲ್ಲಿ ಏನೋ ಒಂದು ಒಳ್ಳೆಯ ಪತ್ತೆ ಕಾರ್ಯ ಮಾಡಿದ್ದಾರೆ ಅದರ ಬಗ್ಗೆ ತಮ್ಮ ಮುಂದೆ ಇಡಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು ಆ ಇವರ ಒಂದು ಕಾರ್ಯಾಚರಣೆಯಲ್ಲಿ ಎರಡು ಜನ ರೂಢಿಗತ ಏನು ಮನೆಗಳತನ ಅಪರಾಧಿಗಳಿದ್ದಾರೆ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇವರು ಬಂಧನದಿಂದ ಇವರ ಬಂಧನದಿಂದ ನಿಯರ್ಲಿ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಚಿನ್ನಾಭರಣಗಳನ್ನು ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಒಂದು ಲಕ್ಷಕ್ಕಿಂತ ಹೆಚ್ಚು ಏನು ಕಳತನ ಮಾಡಿರುವ ಹಣವನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ ಮತ್ತು ಪ್ರತ್ಯೇಕ ಅವರೇನು ಬಳಸ್ತಾ ಇದ್ರು ಪಲ್ಸರ್ ಬೈಕ್ ಆ ಬೈಕನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಈ ಮೋಡ ಸಾಫ್ರ್ಯಾಂಡ್ ಏನು ಯಾವ ರೀತಿ ಆರೋಪಿಗಳು ಹಿನ್ನೆಲೆ ಏನಿದೆ ಅದನ್ನು ಹೇಳುತ್ತೋದ್ರೆ ಬೇಸಿಕಲಿ ಅವರು ಆಳಂದ ತಾಲೂಕಿನ ಕೆಲವು ತಾಂಡದಲ್ಲಿ ವಾಸ ಮಾಡ್ತಾರೆ ಕೃಷಿ ಹೊಲದಲ್ಲಿ ಕೆಲಸ ಮಾಡ್ತಾ ರಾತ್ರಿ ಒಂದು ಗಂಟೆ ನಂತರ ನಗರಕ್ಕೆ ಬೀ ಚಕ್ರ ವಾಹನದಲ್ಲಿ ಇಲ್ಲಿ ಬರ್ತಾ ಇದ್ರು ಬಂದು ಒಂದು ಕಡೆ ವಾಹನವನ್ನು ಇಟ್ಟು ರ್ಯಾಂಡಮ್ ಆಗಿ ಈಗ ಕೆಲವು ಅಪರಾಧಿಗಳು ಹಗಲು ದಿನ ಹಗಲ ಹಗಲತ್ತಲ್ಲಿ ಮನೆಗಳನ್ನು ರೆಕ್ಕಿ ಇದ್ರು ಯಾವುದು ಲಾಪ್ಡ್ ಡೌಸ್ ಇದಾವೆ ಅಥವಾ ಲಾಪ್ ಗೇಟ್ ಇದೆ ಅಂತ ಇವರು ಆ ರೀತಿ ಇಲ್ಲ ರ್ಯಾಂಡಮ್ ಆಗಿ ಒಂದು ಕಡೆ ವಾಹನವನ್ನು ನಿಲ್ಲಿಸಿ ಅದರಲ್ಲಿ ಎಮ್ ಬಿ ನಗರದಲ್ಲಿ ಏನು ಕೆಲವು ಇತ್ತೀಚೆಗೆ ಡೆವಲಪ್ ಆಗಿರೋ ಇರುವ ರೆಸಿಡೆನ್ಷಿಯಲ್ ಏರಿಯಾಗಳಿದಾವೆ ಅಂಥ ಮನೆಗಳನ್ನೇ ಇವರು ಟಾರ್ಗೆ ಏರಿಯಾಗಳನ್ನು ಟಾರ್ಗೆಟ್ ಇದ್ರು ಅಲ್ಲಿ ರೆಕ್ಕಿ ಮಾಡಬೇಕಾದ್ರೆ ಏನು ವಾಹನವನ್ನು ನಿಲ್ಲಿಸಿ ಬೈ ವಾಕ್ ರೆಕ್ಕಿ ಮಾಡೋದು ಯಾವುದು ಲಾಕ್ ಆಗಿರುವಂಥ ಮನೆ ಇದೆ ಅಥವಾ ಲಾಕ್ ಇರುವಂಥ ಗೇಟ್ ಇದೆ ಆ ಗೇಟನ್ನು ಅಥವಾ ಲಾಕ್ಗಳ ಮನೆಗಳನ್ನು ತಕ್ಷಣ ಅಲ್ಲೇ ಅಪರಾಧಗಳನ್ನು ಮಾಡುವಂಥದ್ದು ಒಂದು ಸಲ ಅಪರಾಧ ಮಾಡಿದರೆ ಒನ್ ಮಂತ್ ಆ ಕಡೆ ಬರೋದಿಲ್ಲ ಅವರು ಬೇಸಿಕಲಿ ಒಂದು ಸಲ ಅಪರಾಧ ಮಾಡಿದರೆ ಒನ್ ಮಂತ್ ಟೂ ಮಂತ್ಸ್ ಏನವರು ಸಿಕ್ಕಿರುತ್ತೆ ಅದರ ಮೇರೆಗೆ ಅವರು ನೆಕ್ಸ್ಟ್ ಆ ಕಡೆ ಬರ್ತಾ ಇರಲಿಲ್ಲ ಒಂದು ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಒಂದು ಅಫೆನ್ಸ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೈದು ಜೂನಲ್ಲಿ ಅದರಲ್ಲಿ ನಮಗೆ ಒಂದು ಸಿಟಿವಿಯ ಒಂದು ಲೀಡನ್ನು ಸಿಕ್ಕಿತ್ತು ಅದರ ಮೇಲುಗಡೆ ಮತ್ತು ಕೆಲವು ತಾಂತ್ರಿಕವಾಗಿ ದೊರೆತ ಸಾಕ್ಷಿಗಳ ಆಧಾರದ ಮೇರೆಗೆ ಆರೋಪಿಗಳನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಏನು ನಮಗೆ ಸಿಕ್ಕಿದೆ ತಾಂತ್ರಿಕ ಸಾಕ್ಷಿ ಅದರಲ್ಲಿ ಅದರ ಮೇರೆಗೆ ಎರಡನೇ ಆರೋಪಿ ಅದರಲ್ಲಿ ಏನು ಬಂಧಿತರಾಗಿದ್ದಾರೆ ಎರಡು ಜನ ಆರೋಪಿ ಅದರಲ್ಲಿ ಎರಡನೇ ಆರೋಪಿ ಬಂಧನಾಗಿದೆ ಮತ್ತು ಅವನ ಒಂದು ಬಂಧನದಿಂದ ಅವನಿಗೆ ಅವ್ರ ಜೊತೆ ಬಂದಿದ್ದ ಇನ್ನೊಬ್ಬ ಆರೋಪಿ ಯಾರ ಏವನ್ ಆರೋಪಿನೂ ಕೂಡ ಬಂಧಿಸಲಾಗಿದೆ ಇದ್ರ ಜೊತೆಗೆ ಇವರ ಜೊತೆ ಇನ್ನೂ ಕೆಲವರು ಆರೋಪಿಗಳು ಇರುವ ಬಗ್ಗೆ ಮಾಹಿತಿ ಇದೆ ಮತ್ತು ಬೇರೆ ಕಡೆ ಅವರು ಅಪರಾಧ ಮಾಡಿರೋ ಬಗ್ಗೆ ಮಾಹಿತಿ ಇದೆ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ನಿರ್ದೇಶನಗಳನ್ನು ನೀಡಿದ್ದೀವಿ ಆ ಉಳಿದ ಆರೋಪಿಗಳ ಬಗ್ಗೆನೂ ಕೂಡ ಪತ್ತೆ ಮಾಡಲಿದೆ ಆಮೇಲೆ ಈ ಆರೋಪಿಗಳದ್ದು ಹಿನ್ನೆಲೆಯನ್ನು ನಾವು ಚೆಕ್ ಮಾಡಿದಾಗ ಏನು ಒಬ್ಬ ಮೊದಲನೇ ಆರೋಪಿ ಇದ್ದಾರೆ ಒಂದ್ಮೇಲೆ ಮೇಲೆ ಈಗ ನಾಲ್ಕು ಪ್ರಕರಣಗಳಲ್ಲಿ ಈಗ ಭಾಗಿಯಾಗಿದ್ದಾನೆ ಮತ್ತು ಅದರ ಜೊತೆಗೆ ಹಳೆಯ ಹಳೆಯ ಎರಡು ಪ್ರಕರಣಗಳು ಕೂಡ ಅವನ ಮೇಲೆ ಸೊ ಅದಲ್ಲದೆ ಎರಡನೇ ಆರೋಪಿ ಏನಿದ್ದಾನೆ ಅವನ ಮೇಲೆ ಹಳೆಯ ಏಳು ಪ್ರಕರಣಗಳು ಅವನ ಮೇಲೆ ದಾಖಲಾಗಿದೆ ಮತ್ತು ಈಗ ನಾಲ್ಕು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಒಟ್ಟು ಹನ್ನೊಂದು ಪ್ರಕರಣಗಳಲ್ಲಿ ಅವನು ಭಾಗಿಯಾಗಿದ್ದಾರೆ ಇದರಲ್ಲಿನೂ ಕೂಡ ನಮಗೆ ಒಂದು ರಿಮೋಟ್ ಲೀಡ್ ಸಿಕ್ಕಿತ್ತು ಒಂದು ಏನಂತಂದರೆ ಈಗ ಎಂ ಬಿ ನಗರ ತಮಗೆಲ್ಲ ಗೊತ್ತಿದೆ ಇತ್ತೀಚೆಗೆ ರೆಸಿಡೆನ್ಷಿಯಲ್ ಏರಿಯಾ ಅಲ್ಲಿ ಎಲ್ಲ ಹೊಸ ಹೊಸ ರೆಸಿಡೆನ್ಷಿಯಲ್ ಏರಿಯಾಗಳು ಬರ್ತಾ ಇದೆ ಅಲ್ಲಿ ಜನರ ಒಂದು ಓಡಾಟ ಕಡಿಮೆ ಇರುತ್ತೆ ಆ ಹಿನ್ನೆಲೆಯಲ್ಲಿ ಆ ಒಂದು ಪ್ರದೇಶವನ್ನು ಅವರು ಆಯ್ಕೆ ಮಾಡಿಟ್ಕೊಂಡಿರೋವಂಥದ್ದು ಮತ್ತು ಇವರು ಏನು ಅಪರಾಧ ಮಾಡಿದ್ದಾರೆ ನಾಲ್ಕು ಅಪರಾಧಗಳು ಮಾಡಿರುವ ಟೈಮ್ ಲೈನು ನೋಡಿದಾಗ ಒಂದು ಫಸ್ಟ್ ಏಪ್ರಿಲಲ್ಲಿ ಮಾಡಿದ್ದಾರೆ ನೆಕ್ಸ್ಟ್ ಜೂನಲ್ಲಿ ಮಾಡಿದ್ದಾರೆ ನೆಕ್ಸ್ಟ್ ಜುಲೈಯಲ್ಲಿ ಮಾಡಿದ್ದಾರೆ ನೆಕ್ಸ್ಟು ಆಗಸ್ಟಲ್ಲಿ ಮಾಡಿದ್ದಾರೆ ಅದರ ನಂತರ ಮಾಡಿರಲಿಲ್ಲ ಆಮೇಲೆ ಏನು ಅಫೆನ್ಸಲ್ಲಿ ಅಪರಾಧ ಮಾಡಿದಾಗ ಏನು ಅವರಿಗೆ ಕಳತನದಲ್ಲಿ ಆ ಚಿನ್ನಾಭರಣನ ದೋಚಿದ್ದಾರೆ ಅದರಲ್ಲಿ ಅವರೊಂದು ಫಿಫ್ಟಿ ಪರ್ಸೆಂಟ್ ಸೇಲ್ ಮಾಡಿದ್ದಾರೆ ಅಲ್ಲಿ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಲ್ಲಿ ರ್ಯಾಂಡಮ್ ಪರ್ಸನ್ಸ್ ಗಳಿಗೆ. ಕಡಿಮೆ ಬೆಲೆಗೆ ಮಾರಾಟ ಮಾಡಿದರು ಇನ್ನೂ ಕೆಲವು ಅವರು ಮನೆಯಲ್ಲೇ ಇಟ್ಕೊಂಡಿದ್ರು ಇಂಟ್ಯಾಕ್ಟಿವ್ ಅಪರಾಧಗಳಲ್ಲಿ ಏನು ಮಾಡಿದ್ರು ಅದನ್ನು ವಶಪಡಿಸ್ಕೊಂಡು ಅಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದ್ದಾರೆ ಹಾಗಾಗಿ ನಮ್ಮ ಎಂಟೈರ್ ಟೀಮಿಗೆ ನಾನು ಅಭಿನಂದನೆಗಳನ್ನು ಸಂದಿಷ್ಟಕ್ಕೆ ಇಷ್ಟಪಡ್ತೀನಿ ಈಗೇನು ಕಬ್ಬಿನ ಗದ್ದೆಯಲ್ಲಿ ಕಬ್ಬು ಕಟಾವು ಮಾಡಲಿಕ್ಕೆ ಹೋಗ್ತಾ ಇದ್ರು ಡೇ ಟೈಮಲ್ಲಿ ರಾತ್ರಿ ಟೈಮಲ್ಲಿ ನಗರಕ್ಕೆ ಬಂದು ಈ ಟೂ ವೀಲರಲ್ಲಿ ಫಸ್ಟ್ ರೆಕ್ಕಿ ಮಾಡ್ತಾರೆ ಆಮೇಲೆ ಒಂದ್ ಕಡೆ ವೆಹಿಕಲ್ ಅನ್ನ ನಿಲ್ಲಿಸಿ ಅಪರಾಧ ಮಾಡ್ತಾರೆ ಸ್ವಲ್ಪ ವೆಹಿಕಲ್ ದೂರ ನಿಲ್ಲಿಸಿರ್ತಾರೆ ಒಂದೊಂದು ಮನೆಗಳಲ್ಲಿ ಕಾಂಪೌಂಡ್ ಟು ಕಾಂಪೌಂಡ್ ಜಂಪ್ ಮಾಡುವಂತ ಎಲ್ಲ ಮಾಡಿದ್ದಾರೆ ಲಾಕ್ ಆಗಿದ್ದು ಮಾತ್ರ ಅವರು ಟಾರ್ಗೆಟ್ ಮಾಡ್ತಾರೆ ಅವರು ಒಂದ್ಸಲ ಅದು ಸಲ ನೀವು ನೋಡಿದ್ರೆ ಎಷ್ಟೆಷ್ಟು ಅಮೌಂಟ್ ಅವ್ರಿಗೆ ಸಿಕ್ಕಿದೆ ಒಂದೊಂದು ಕೇಸಲ್ಲಿ ಇಪ್ಪತ್ತು ಗ್ರಾಮ್ ಗೋಲ್ಡ್ ಸಿಕ್ಕಿದೆ ಇನ್ನೊಂದ್ರಲ್ಲಿ ಅರವತ್ತು ಗ್ರಾಮ್ ಸಿಕ್ಕಿದೆ ಕೆಲವೊಂದ್ರಲ್ಲಿ ಹನ್ನೆರಡು ಗ್ರಾಮ್ ಸಿಕ್ಕಿದೆ ಒಂದೊಂದ್ಸಲ ಅಪರಾಧ ಮಾಡಿದಾಗ ಅವ್ರು ಏನು ಜೀವನಾಂಶ ನಡೀತಾ ಇದೆ ಅವಾಗ ಅವರು ಈ ಕಡೆ ಬಂದಿಲ್ಲ ಹಾಗೆ ಇಲ್ಲ ಅಪರಾಧ ಮೊದಲು ಮೇಲೆ ಅಪರಾಧಗಳು ಇರೋದು ನರೋಣದಲ್ಲಿದೆ ನಿಂಬರ್ಗದಲ್ಲಿ ಇದೆ ಮಾದನಿಪ್ಪರ್ಗ ಇದೆ ಆಳನಿದೆ ಇಲ್ಲಿ ಸೇಮ್ ಮೋಡ ಇರುತ್ತೆ ಏನು ಈಗ ಹೇಳಿದಾಗ ಆಫ್ಟರ್ ಒನ್ ಓ ಕ್ಲಾಕ್ ಬರ್ತಿರ್ತಾರೆ ಮತ್ತು ಏನು ಈಗ ನಾನು ಹೇಳಿದೆ ಈ ಎಂ ಬಿ ನಗರ್ ಏರಿಯಾಗಳಲ್ಲಿ ರೆಸಿಡೆನ್ಷಿಯಲ್ ಏರಿಯಾ ಇದೆ ಸ್ವಲ್ಪ ರೀಸೆಂಟ್ಲಿ ಬಿಲ್ಟ್ ಫಾಸ್ಟ್ ಮನೆಗಳಿವೆ ಸ್ಟ್ಯಾಂಡ್ ಅಲೋನ್ ಮನೆಗಳು ಮತ್ತು ಅಲ್ಲಿ ಜನರ ಓಡಾಟನು ಕಡಿಮೆ ಇರುತ್ತೆ ಆಫ್ಟರ್ ಅಂತ ಏರಿಯಾವನ್ನ ಅವರು ಆಯ್ಕೆ ಮಾಡ್ತಾ ಇದ್ರು ಮಾಡಿ ಒಂದ್ಸಲ ರೆಕ್ಕಿ ಮಾಡಿ ಲಾಕ್ ಡೌನ್ಸ್ ಐಡೆಂಟಿಫೈ ಮಾಡ್ತಾ ಈ ದ್ವಿಚಕ್ರ ವಾಹನವನ್ನು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ಆಮೇಲೆ ಬೈ ವಾಕ್ ಬಂದು ಅಪರಾಧ ಮಾಡಿ ಟೂ ವೀಲರ್ ಮೇಲೆ ಎಸ್ಕೇಪ್ ಆಗ್ತಾ ಆಗಿದೆ ಕ್ರೈಮ್ ನಂಬರ್ ಐವತ್ತೈದು ಬಾರ್ ಇಪ್ಪತ್ತೈದು ಅದರಲ್ಲಿ ಇಪ್ಪತ್ತೊಂದು ಗ್ರಾಮ್ ಗೋಲ್ಡ್ ಹೋಗಿತ್ತು ಇಂಟ್ಯಾಕ್ಟ್ ಅದು ರಿಕವರಿ ಮಾಡಿದ್ದಾರೆ ಆಮೇಲೆ ಜೂನ್ ತಿಂಗಳಲ್ಲಾಗಿತ್ತು ಎಂಬತ್ನಾಲ್ಕು ಬಾರ್ ಇಪ್ಪತ್ತೈದು ಇದರಲ್ಲಿ ನಮಗೆ ಲೀಡ್ ಸಿಕ್ಕಿತ್ತು ಇದರಲ್ಲಿ ನಿಯರ್ಲಿ ಥರ್ಟಿ ಫೈವ್ ಗ್ರಾಮ್ ಅಷ್ಟು ಗೋಲ್ಡ್ ಹೋಗಿದೆ ಅದರಲ್ಲಿ ಇಪ್ಪತ್ತು ಗ್ರಾಮ್ ರಿಕವರಿ ಮಾಡಿದ್ದಾರೆ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ರಿಕವರಿ ಆಗಿದೆ ಆಮೇಲೆ ನೂರ ಹದಿನೈದು ಬಾರ್ ಇಪ್ಪತ್ತೈದು ಇದು ಆಗಸ್ಟ್ ತಿಂಗಳಲ್ಲಿ ಆಗಿರುವಂಥದ್ದು ಇದರಲ್ಲಿ ಮೂರು ಗ್ರಾಮ್ ಗೋಲ್ಡ್ ಮತ್ತು ನಗದು ಹಣ ಆಗಿತ್ತು ಒಂದು ಲಕ್ಷ ಎರಡು ಸಾವಿರ ರೂಪಾಯಿ ಅದು ರಿಕವರಿ ಮಾಡಿದ್ದಾರೆ ಮತ್ತೆ ಇನ್ನೊಂದು ಆಗಿತ್ತು ನೈಂಟಿ ಸೆವೆನ್ ಬಾರ್ ಟ್ವೆಂಟಿ ಫೈವ್ ಇದು ಜೂನ್ ಜುಲೈಯಲ್ಲಿ ಆಗಿರುವಂತದ್ದು ಇದರಲ್ಲಿ ಟೋಟಲ್ ಅರವತ್ತೇಳು ಗ್ರಾಮ್ ಗೋಲ್ಡ್ ಹೋಗಿದೆ ಇದರಲ್ಲಿ ಇಪ್ಪತ್ತೇಳು ಗ್ರಾಮ್ ರಿಕವರಿ ಮಾಡಿದ್ದಾರೆ ಸಿಕ್ಸ್ಟಿ ಸೆವೆನ್ ಗ್ರಾಮ್ ಅಷ್ಟು ಗೋಲ್ಡ್ ಅದು ಸಿಕ್ಸ್ಟಿ ಟು ಸೆವೆಂಟಿ ಗ್ರಾಮ್ ಗೋಲ್ಡ್ ಏನು ರಿಕವರಿ ಆಗಿದೆ ಯೂಶಲ್ ಏನು ಮಾಡ್ತಿದ್ರು ಕೆಲವು ಚಿನ್ನಾಭರಣಗಳನ್ನು ಮಾರಾಟ ಮಾಡಿದ್ದಾರೆ ಇನ್ನೂ ಕೆಲವನ್ನ ಒತ್ತೆ ಇಟ್ಟು ಏನು ಫ್ಲೆಡ್ಜ್ ಮಾಡಿ ಸಾಲ ತೋತಾರೆ ಆ ರೀತಿ ಇದನ್ನು ಮುಂದುವರುವ ದಿನಗಳಲ್ಲಿ ಖರ್ಚಿಗೋಸ್ಕರ ಅವರು ಪ್ರಿಸರ್ವ್ ಆಗಿ ಸೇವ್ ಮಾಡಿಟ್ಟಿದ್ರು ಅಂತ ಒಂದು ವೇಳೆ ಇದನ್ನು ಖರ್ಚಾಗಿದ್ರೆ ಮತ್ತೆ ಅವರು ಅಪರಾಧ ಮಾಡಲಿಕ್ಕೆ ಬರ್ತಾಯಿದ್ರು ಇವ್ರೀಗ ಫಸ್ಟ್ ಟೈಮ್ ಸಿಟಿಯಲ್ಲಿ ಸಿಕ್ಕಿರುವಂತದ್ದು ಆಮೇಲೆ ನೀವು ಹೇಳದಾಗ ಇವರು ಕೂಡ ಕಂಟಿನ್ಯೂಸ್ ಸ್ಟ್ರೈಕ್ ಮಾಡಲಾರ್ದು ಗ್ಯಾಪ್ ಮಾಡ್ಕೊಂಡಿದ್ದಾರೆ ಮತ್ತು ಯಾವ ಏರಿಯಾಗಳಲ್ಲಿ ಸಿ ಸಿ ಟಿವಿ ಇಲ್ಲ ಯಾವ್ ಏರಿಯಾಗಳಲ್ಲಿ ಪೊಲೀಸ್ ಪ್ರೆಸೆನ್ಸ್ ಔಟ್ಸ್ಕರ್ಟ್ ಜನ ಇರಲ್ಲ ಅಂತ ಏರಿಯಾಗಳನ್ನ ಟಾರ್ಗೆಟ್ ಮಾಡಿರೋ ರಾತ್ರಿನೇ ಸಿಕ್ಕಿತು ಒಂದು ಡಿಜಿಟಲ್ ಎವಿಡೆನ್ಸ್ ಬೇರೆ ಪ್ರಕರಣಗಳು ಪತ್ತೆ ಅಂದ್ರೆ ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಮಾಡ್ತಾಯಿದ್ವಿ ಪದೇ ಪದೇ ಏನು ಮನೆಗಳಿಗೆ ಸಿ ಸಿ ಟಿ ವಿ ಕ್ಯಾಮ್ರಾ ಹಾಕಿ ಬರ್ಲೇರಿ ಅಲಾರ್ಮ್ ಅಳವಡಿಸ್ಕೊಳ್ಳಿ ಮೋಷನ್ ಡಿಟೆಕ್ಟರ್ಸ್ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಅದಲ್ಲದೆ ಇನ್ನೊಂದು ಏನು ವಿನಂತಿ ಅಂತಂದರೆ ಈಗೇನು ಕಲಬುರಿ ನಗರದಲ್ಲಿ ಹೊಸ ಹೊಸ ಏರಿಯಾಗಳು ಆಗ್ತಾ ಇದ್ದಾವೆ ಅಲ್ಲಿ ಅಟ್ಲೀಸ್ಟ್ ಇಂಡಿವಿಜುವಲ್ ಮನೆ ಹಾಕಿಲ್ಲ ಅಂತಂದರೆ ಎಂಟ್ಲಿ ಎಟ್ಲೀಸ್ಟ್ ಆ ಏರಿಯಾಗಳಲ್ಲಿ ಏನು ವಾರ್ಡ್ಗಳಿದ್ದಾವೆ ಏರಿಯಾಗಳಿದಾವೆ ಸಾರ್ವಜನಿಕರು ರೆಸಿಡೆನ್ಷಿಯಲ್ ವೆಲ್ಫೇರ್ ಥರ ಮಾಡಿಕೊಂಡು ಗ್ರೂಪ್ ಮಾಡಿಕೊಂಡು ಅವರು ಕೂಡ ಸಿ ಸಿಟಿವಿ ಹಾಕಿದ್ರೆ ಎಂಟೈರ್ ಏರಿಯಾನು ಸೆಕ್ಯೂರ್ ಆಗುತ್ತೆ ಅಟ್ಲೀಸ್ಟ್ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ ಎಲ್ಲಿ ಕ್ರಾಸ್ ರೋಡ್ಸ್ ಇದೆ ಅಂತಲ್ಲಿ ಹಾಕಿದ್ರು ಕೂಡ ನಮಗೆ ತನಿಖೆಗೆ ಮತ್ತು ಅಪರಾಧಗಳ ಪತ್ತೆಗೆ ಮತ್ತು ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ಸಹಕಾರ ಆಗುತ್ತೆ ಓಕೆ ಈಗ ಏನು ನಮ್ಮ ತಂಡ ಒಳ್ಳೆ ಕೆಲಸ ಮಾಡಿದ್ರೆ ಅವರಿಗೆ ಪ್ರಶಂಸನಾ ಪತ್ರಗಳನ್ನು ಅನ್ನಿಸ್ತಾ ಇದಿಲ್ಲ So Right,